Rashtra Kranti News ಗೆ ಸ್ವಾಗತ. ಜಕ್ಕಲಿಯ ಪ್ರಾಥಮಿಕ ಶಾಲೆಯಲ್ಲಿ ಮಕ್ಕಳ ದಿನಾಚರಣೆ ಹಾಗೂ ಪೋಷಕರ ಸಭೆ. ಗದಗ ಜಿಲ್ಲೆ ರೋಣ ತಾಲೂಕು ಜಕ್ಕಲಿ ಗ್ರಾಮದ ಎಚ್ಪಿಕೆಜಿಎಸ್ ಬಾಲಕರ ಸರ್ಕಾರಿ ಮಾದರಿ ಕೇಂದ್ರ ಪ್ರಾಥಮಿಕ ಶಾಲೆ ಮತ್ತು ಎಚ್ಪಿಕೆಜಿಎಸ್ ಸರ್ಕಾರಿ ಹಿರಿಯ ಕನ್ನಡ ಹೆಣ್ಣು ಮಕ್ಕಳ ಪ್ರಾಥಮಿಕ ಶಾಲೆ ಹಾಗೂ ಸರ್ಕಾರಿ ಕಿರಿಯ ಉರ್ದು ಶಾಲೆ ಈ ಮೂರು ಶಾಲೆಯ ಸಹೋದ್ಯೋಗದಲ್ಲಿ ಮಹಾತ್ಮ ಗಾಂಧಿ ಸಭಾಂಗಣದಲ್ಲಿ ಹದಿನಾಲ್ಕರಂದು ಮಕ್ಕಳ ದಿನಾಚರಣೆಯನ್ನ ಆಚರಣೆ ಮಾಡಲಾಗಿದೆ. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಎಚ್ಪಿಕೆಜಿಎಸ್ ಬಾಲಕರ ಸರ್ಕಾರಿ ಮಾದರಿ ಕೇಂದ್ರ ಪ್ರಾಥಮಿಕ ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷ ಅಂದಪ್ಪ ರಾಮಪ್ಪ ಮಾದರ ವಹಿಸಿಕೊಂಡಿದ್ದರು. ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿ ಎಚ್ಪಿಕೆಜಿಎಸ್ ಸರ್ಕಾರಿ ಹಿರಿಯ ಕನ್ನಡ ಹೆಣ್ಣು ಮಕ್ಕಳ ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷ ವೀರಪ್ಪ ಮುಕ್ಕಣ್ಣವರ್, ಗ್ರಾಮ ಪಂಚಾಯಿತಿ ಸದಸ್ಯರು ಗಂಗವ್ವ ಜಂಗಣ್ಣವರ್, ಗುರಪ್ಪ ರೋಣದ, ಶಿವರಾಜ್ ಮುಗಳಿ ವಹಿಸಿಕೊಂಡಿದ್ದರು. ವೇದಿಕೆ ಮೇಲೆ ಇರುವ ಎಲ್ಲಾ ಗಣ್ಯ ಮಾನ್ಯರು ಮತ್ತು ಮುದ್ದು ಮಕ್ಕಳು ಸಸಿಗೆ ನೀರು ಹಾಕೋದ್ರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟಿದ್ದಾರೆ. ತದನಂತರ ಶಾಲಾ ವಿದ್ಯಾರ್ಥಿಗಳಿಂದ ಮಕ್ಕಳ ದಿನಾಚರಣೆಯ ಭಾಷಣವನ್ನ ಏರ್ಪಡಿಸಲಾಗಿತ್ತು. ಮಕ್ಕಳ ದಿನಾಚರಣೆಯ ಪ್ರಯುಕ್ತವಾಗಿ ಮಕ್ಕಳಿಗೆ ಆಯೋಜನೆ ಮಾಡಲಾಗಿದ್ದ ವಿವಿಧ ಡ್ಯಾನ್ಸ್ ಸ್ಪರ್ಧೆ ಮತ್ತು ವಚನ ಸ್ಪರ್ಧೆ, ಗಣ್ಯ ವ್ಯಕ್ತಿಗಳ ವೇಷಧಾರಿತ ವಿವಿಧ ಸ್ಪರ್ಧೆಯಲ್ಲಿ ವಿಜೇತ ವಿದ್ಯಾರ್ಥಿಗಳಿಗೆ ಈ ಕಾರ್ಯಕ್ರಮದಲ್ಲಿ ಬಹುಮಾನವನ್ನ ನೀಡಿ ಗೌರವಿಸಲಾಗಿದೆ. ಇನ್ನು ಶಾಲಾ ಮುಖ್ಯ ಶಿಕ್ಷಕ ಎಸ್ಪಿ ಗವಿ ಮಕ್ಕಳೇ ಭಾರತದ ಭವಿಷ್ಯ ಎನ್ನುವ ದೂರದೃಷ್ಟಿ ನೆಹರು ಅವರಿಗಿತ್ತು. ಹೀಗಾಗಿ ಮಕ್ಕಳಲ್ಲಿ ವೈಜ್ಞಾನಿಕ ಮನೋಧರ್ಮ ರೂಪಿಸುವ ಶಿಕ್ಷಣಕ್ಕೆ ಒತ್ತು ಕೊಟ್ಟಿದ್ರು. ವೈಜ್ಞಾನಿಕ ಮತ್ತು ವೈಚಾರಿಕ ಮನೋಭಾವ ಇರುವ ಮಕ್ಕಳ ಮೇಲೆ.
ರೆಡ್ಡಿ, ನಾನು ಹೆಸರು ಪಾತ್ರ ಸಂಗೊಳ್ಳಿ ರಾಯಣ್ಣ. ಮುಚ್ಚು ಬಾಯ್! ತಾಯಿಯ ಸ್ಥಾನಕ್ಕೆ ಬಂದು ತಾಯಿಗೆ ಎಚ್ಚರ ಕೊಡುವಷ್ಟು ಸೊಕ್ಕೆ ನಿನಗ. ಇಲ್ಲಿ ಕಟ್ಟಳೆ ಮಾಡುವ ಅಧಿಕಾರ ಇರುವುದು ನಮಗ, ನಿಮಗಲ್ಲ. ಏಟಾಕ್ರೆ ಕನ್ನಡಿಗರ ಮಾನಾಭಿಮಾನ ಅಂತ ಕನ್ನಡಿಗರ ಮಾನಾಭಿಮಾನ ನಿನ್ನ ಕ ನಿನ್ನಂತ ಕಚ್ಚಿನಾಯಿಗೇನು ಗೊತ್ತೈತಿ?
ನನ್ನ ಗುರುಗಳೇ, ಗುರುಮಾತೆಯರೇ ಹಾಗೂ ನನ್ನ ಸಹಪಾಠಿಗಳೇ, ಎಲ್ಲರಿಗೂ ಶುಭೋದಯ. ಇಂದು ನವೆಂಬರ್ ಹದಿನಾಲ್ಕು. ಎಲ್ಲರಿಗೂ ಮಕ್ಕಳ ದಿನಾಚರಣೆಯ ಶುಭಾಶಯಗಳು. ಭಾರತದಲ್ಲಿ ಪ್ರತಿ ವರ್ಷ ನವೆಂಬರ್ ಹದಿನಾಲ್ಕರಂದು ಮಕ್ಕಳ ದಿನಾಚರಣೆಯನ್ನು ಆಚರಣೆ ಮಾಡಲಾಗುತ್ತದೆ. ಇಂದು ಪಂಡಿತ್ ಜವಾಹರ್ಲಾಲ್ ನೆಹರು ಅವರ ಜನ್ಮದಿನದ ಸವಿನೆನಪಿಗಾಗಿ ಮಕ್ಕಳ ದಿನಾಚರಣೆಯನ್ನು ಆಚರಣೆ ಮಾಡಲಾಗುತ್ತದೆ. ಜವಾಹರ್ಲಾಲ್ ನೆಹರು ಅವರು ಸ್ವತಂತ್ರ ಭಾರತದ ಪ್ರಪ್ರಥಮ ಪ್ರಧಾನಮಂತ್ರಿಯಾಗಿದ್ದರು. ಇವರು ಹದಿನೆಂಟುನೂರ ಎಂಬತ್ತೊಂಬತ್ತರ ನವೆಂಬರ್ ಹದಿನಾಲ್ಕರಂದು ಅಲಹಾಬಾದಿನ ಅಗರ್ಭ ಶ್ರೀಮಂತ ಮನೆಯೊಂದರಲ್ಲಿ ಜನಿಸಿದರು. ತಂದೆ ಮೋತಿಲಾಲ್ ನೆಹರು, ತಾಯಿ ಸ್ವರೂಪರಾಣಿ. ಸ್ವತಂತ್ರ ಭಾರತದ ಪ್ರ ಸ್ವತಂತ್ರ ಭಾರತದ ಮೊದಲ ಪ್ರಧಾನಮಂತ್ರಿಯಾದ ಜವಾಹರ್ಲಾಲ್ ನೆಹರೂರವರು ಹತ್ತೊಂಬತ್ತು ನೂರ ಹತ್ತೊಂಬತ್ತು ನೂರ ಹತ್ತೊಂಬತ್ತು ನೂರ ನಲವತ್ತೇಳರಿಂದ ಹತ್ತೊಂಬತ್ತು ನೂರ ಅರವತ್ನಾಲ್ಕರವರೆಗೆ, ಅಂದರೆ ಅವರ ಮರಣದವರೆಗೂ ಭಾರತದ ಪ್ರಧಾನಿಯಾಗಿ ಸೇವೆ ಸಲ್ಲಿಸಿದರು. ಇವರನ್ನು ಮಕ್ಕಳು ಪ್ರೀತಿಯಿಂದ ಚಾಚಾ ನೆಹರು ಎಂದು ಕರೆದಿದ್ದರು. ಮಕ್ಕಳ ನೆಚ್ಚಿನ ಚಾಚಾ ಜವಾಹರ್ಲಾಲ್ ನೆಹರೂರವರು "Tomorrow is yours" ಎಂದು ಮಕ್ಕಳಿಗೆ ಹೇಳ್ತಿದ್ದರು. ಇದರರ್ಥ ನಾಳೆ ನಿಮ್ಮದು. ಭಾರತದ ಸ್ವಾತಂತ್ರ್ಯಕ್ಕೆ ಹೋರಾಡಿದ ಪ್ರಮುಖ ನಾಯಕರಲ್ಲಿ ಇವರು ಒಬ್ಬರಾಗಿದ್ದರು ಎಂದು ತಿಳಿಸುತ್ತಾ ನನ್ನೆರಡು ಮಾತುಗಳನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ.
ಏನು? ಕಬ್ಬು ತಿನ್ನೋಕೆ ಬಿಟ್ಟ ತಪ್ಪಿಗೆ ಕೂಲಿಯನ್ನು ಬೇರೆ ಕೊಡಬೇಕೇನು? ಮೋಡ ಮಳೆ ಸುರಿಸುತ್ತದೆ.
ಭೂಮಿ ಬೆಳೆ ಕೊಡುತ್ತದೆ. ನಿಮಗೇಕೆ ಕೊಡಬೇಕು ಕಪ್ಪ? ನೀವೇನ ನೀವೇನಾದರೂ ನಮ್ಮವರೊಂದಿಗೆ ಉತ್ತೀರಾ, ಬಿತ್ತೀರಾ, ನೀರು ಹಾಯಿಸಿ ನಾಟಿ ನೆಡ್ತೀರಾ? ನಿಮಗೇಕೆ ಕೊಡಬೇಕು ಕಪ್ಪ? ಇಲ್ಲ ನಮ್ಮವರೊಂದಿಗೆ ಅಂಬಲಿ ಕಾಯಿಸಿ ಕೊಡ್ತೀರಾ? ನಿಮಗೇಕೆ ಕೊಡಬೇಕು ಕಪ್ಪ? ಧನ್ಯವಾದ.
ಶಾಲಾ ಮುಖ್ಯ ಶಿಕ್ಷಕ ಎಸ್ಪಿ ಗವಿ ಮಕ್ಕಳೇ ಭಾರತದ ಭವಿಷ್ಯ ಎನ್ನುವ ದೂರದೃಷ್ಟಿ ನೆಹರು ಅವರಿಗಿತ್ತು. ಹೀಗಾಗಿ ಮಕ್ಕಳಲ್ಲಿ ವೈಜ್ಞಾನಿಕ ಮನೋಧರ್ಮ ರೂಪಿಸುವ ಶಿಕ್ಷಣಕ್ಕೆ ಒತ್ತು ನೀಡಿದರು. ವೈಜ್ಞಾನಿಕ ಮತ್ತು ವೈಚಾರಿಕ ಮನೋಭಾವ ಇರುವ ಮಕ್ಕಳ ಮೇಲೆ ದೇಶದ ಅಭಿವೃದ್ಧಿ ಮತ್ತು ಭವಿಷ್ಯದ ಕನಸನ್ನ ನೆಹರು ಕಟ್ಟಿಕೊಂಡಿದ್ರು. ಪ್ರತಿಭೆ ಯಾರ ಸ್ವತ್ತಲ್ಲ. ಈಗ ಈ ವೇದಿಕೆಯಲ್ಲಿ ಸನ್ಮಾನಿತರಾದ ವಿದ್ಯಾರ್ಥಿಗಳೆಲ್ಲರೂ ಬಡ ಕುಟುಂಬದಿಂದ ಬಂದು ಸರ್ಕಾರಿ ಶಾಲೆಯಲ್ಲಿ ಓದಿದವರು. ಸರ್ಕಾರಿ ಶಾಲೆಗಳ ಮಕ್ಕಳು ಸ್ವಾಭಿಮಾನದಿಂದ ಸಮಾಜಮುಖಿಯಾಗಿ ಬೆಳೆಯಲು, ಉತ್ತಮ ಶಿಕ್ಷಣ ಪಡೆಯಲು ಸರ್ಕಾರ ಸಕಲ ಸವಲತ್ತುಗಳನ್ನು ಕೊಡ್ತಾ ಇದೆ. ಶೂ, ಸಮವಸ್ತ್ರ, ಮೊಟ್ಟೆ, ಬಾಳೆಹಣ್ಣು, ಪಠ್ಯ ಪುಸ್ತಕ ಮತ್ತು ಅದರ ಜೊತೆಗೆ ಎಸ್ಡಿಎಂಸಿ ಸಮಿತಿಯವರು ಟೈ ಬೆಲ್ಟ್, ಐಡಿ ಕಾರ್ಡ್ ಕೂಡ ತಮ್ಮ ಶಾಲೆಯ ಮಕ್ಕಳಿಗೆ ಕೊಡುಗೆಯಾಗಿ ಕೊಟ್ಟಿದ್ದಾರೆ. ಇದರ ಅನುಕೂಲ ಪಡೆದು ಮಕ್ಕಳು ದೇಶದ ಆಸ್ತಿಯಾಗಿ ರೂಪುಗೊಳ್ಳಬೇಕು ಅಂತ ಹೇಳಿದರು.
ಆನ್ಲೈನ್ ಕೇಳಿದ್ರು ಕೊಡುವಂತ ವ್ಯವಸ್ಥೆಯನ್ನ ಸರ್ಕಾರ ಏನ್ ಮಾಡೈತಿ ಅಂದ್ರೆ ಬಿಟ್ಟೈತಿ. ಒಂದ್ ವೇಳೆ ಬರೀ ಇದಷ್ಟ ಅಲ್ಲ, ಆನ್ಲೈನ್ ನಮ್ಗೆ ಬೇಕಂದ್ರೆ ಮತ್ತೆ ಅದನ್ನ ಪ್ರಿಂಟ್ ತೆಗೆದು ಕೊಡುವಂತ, ಯಾಕಂದ್ರೆ ನಿಮ್ ನಿಮ್ಮ ಪಟಿ ಪಾಠದ ಮೇಲೆ ಇರ್ತೈತಿ. ಜೊತೆಗೆ ನಾವೇನ್ ಮಾಡ್ತೀವಿ ಅಂತ ಹೇಳಿದ್ರ ಎಫ್ ಎ ಒನ್ ಅಂತ ಅಂತೀವಿ, ಎಫ್ ಎ ಟೂ ಅಂತ ಅಂತೀವಿ, ಎಸ್ ಎ ಒನ್ ಅಂತ ಅಂತೀವಿ, ಮತ್ತ ಎಫ್ ಎ ತ್ರೀ ಅಂತ ಅಂತೀವಿ, ಎಫ್ ಎ ಫೋರ್ ಅಂತ ಅಂತೀವಿ, ಎಸ್ ಎ ಫೋರ್ ಇದನ್ನ ಎಸ್ ಎ ಟೂ ಅಂತ ಅಂತೀವಿ. ಒಟ್ಟು ಒಂದು ವರ್ಷದೊಳಗ ಇಷ್ಟು ಎಕ್ಸಾಮ್ಗಳನ್ನ ಪ್ರತಿ ಪಾಠಕ್ಕೆ ಮಾಡೋದಲ್ಲದೆ ಇವುಗಳನ್ನು ಮಾಡಿ ಅವುಗಳನ್ನ ದಾಖಲೆ ಮಾಡಿ ಅವುಗಳನ್ನು ಕೂಡ ಇಲಾಖೆಗೆ ನಾವೇನ್ ಮಾಡ್ತೀವಿ ಅಂತ ಹೇಳಿದ್ರ ನೀಡ್ತೀವಿ. ಅದ್ರೊಳಗೆ ಅವರು ನಮ್ಮ ಕಾಲ ಕಾಲಕ್ಕೂ ಏನ್ ಮಾಡ್ತಾರ ಅಂತ ಹೇಳಿದ್ರ ಮಾರ್ಗದರ್ಶನ ಮಾಡ್ತಿರ್ತಾರ. ಒಬ್ಬ ಸಿ ಆರ್ ಪಿ ಅಂತ ಇರ್ತಾರ, ಅವ್ರ ನಂತರ ಬಿ ಆರ್ ಪಿ ಅಂತ ಇರ್ತಾರ, ಅವ್ರ ನಂತರ ಬಿ ಆರ್ ಸಿ ಕೋಆರ್ಡಿನೇಟರ್ ಅಂತ ಇರ್ತಾರ, ಅವ್ರ ನಂತರ ಬಿ ಅವ್ರು ಇರ್ತಾರ. ನಾವು ಮಕ್ಳು ಏನಾರ ಆದ್ಗಾಗಿನ ಎಲ್ಲಿ ಹೋಗ್ತೀವಿ ಅಂತಂದ್ರೆ ಏ ಬಿ ಅವ್ರನ್ನ ಕೇಳೋನ್ ತಡಿ ಅಂತೀವಿ. ಇವ್ರು ಇಡೀ ತಾಲೂಕಿಗೆ ಅವ್ರ ಮುಖ್ಯಸ್ಥರಿದ್ರ ಅವ್ರ ಕೆಳಗೆ ಇನ್ನೂ ಇಷ್ಟು ಹಂತಗಳನ್ನ ದಾಟಿ ಅವ್ರು ಇರುವಂತ ವ್ಯವಸ್ಥೆಯನ್ನು ಕೂಡ ತಮ್ಮ ಗಮನಕ್ಕೆ ಇರಲಿ ಅಂತ ಅನ್ನುವಂಥದ್ದು ಇದು ನಮ್ಮ ಶಾಲೆಯಲ್ಲಿ ನೀಡಿರ್ತಕ್ಕಂಥ ಈಗ ಸದ್ಯ ಇರುವಂತ ಎಲ್ ಬಿ ಎ ಅಂತ. ಇನ್ನೊಂದು ಹೊಸದಾಗಿ ಈ ವರ್ಷ ಲಾಂಚ್ ಆಗಿರ್ತಕ್ಕಂಥದ್ದು ಇಡೀ ಇಲಾಖೆ ಬಹಳಷ್ಟು ಮಹತ್ವಾಕಾಂಕ್ಷೆ ಆಗಿರ್ತಕ್ಕಂಥ ಕಾರ್ಯಕ್ರಮ ಅಂತ ಹೇಳಿದ್ರ ಎಫ್ ಎಲ್ ಎನ್ ಅಂತ ಹೇಳ್ತೀವಿ. ಫೌಂಡೇಶನಲ್ ಲಿಟರಸಿ ಅಂಡ್ ನ್ಯೂಮರ್ಸಿ ಅಂತ ಕರಿತೀವಿ ಅದಕ್ಕೆ. ಬುನಾದಿ ಸಂಖ್ಯಾಜ್ಞಾನ ಮತ್ತು ಅಕ್ಷ ಅಕ್ಷರ ಜ್ಞಾನ ಮತ್ತು ಸಂಖ್ಯಾಜ್ಞಾನ ಅಂತ. ಏಳನೇತ್ತಕ್ಕೆ ಹೋದ್ರೂ ಇನ್ನೂ ಬರುವಲ್ರಿ ಅಂತ ಅನ್ನುವಂಥದ್ದು ನಮ್ಮ ಹತ್ರ ಮಕ್ಕಳದಾವ. ಒಂದೊಂದು ತರಗತಿಗೆ ಮಕ್ಕಳದಾವ. ಇನ್ನು ಏನಂತ ಹೇಳಿದ್ರ ಒಂದನೇ ತರಗತಿ ಕಲಿಯುವಂತ ಸಾಮರ್ಥ್ಯಗಳನ್ನ, ಒಂದನೇ ತರಗತಿ ಬೋಧನೆ ಮಾಡುವಂತ ಸಾಮರ್ಥ್ಯಗಳನ್ನ ಆ ಮಗು ಏಳನೇ ತರಗತಿ ಆದ್ರೂ ಕಲ್ತಿಲ್ಲ. ಅಂದ್ರೆ ಏಳಾದ್ರೂ ಕಲ್ತಿಲ್ಲ ಅಂದ್ರೆ ಏನ್ ಮಾಡೋದು? ಅಂಥ ಮಕ್ಕಳನ್ನೇ ಒಂದ್ ಕಡೆ ಕೂಡಿಸ್ಕೊಂಡು ನಾವೇನ್ ಮಾಡಕತ್ತೀವಿ ಈಗ ಅಂತ ಹೇಳಿದ್ರ ಇನ್ ಮುಂದೆ ನಾಳೆ ಸೋಮವಾರದಿಂದ ನಮ್ಮ ಶಾಲೆ.
ಇನ್ನು ಕಾರ್ಯಕ್ರಮದ ನಂತರ ಪೋಷಕರ ಸಭೆಯನ್ನ ಕೂಡ ಆಯೋಜಿಸಿ ಸಂವಿಧಾನ ಪೀಠಿಕೆ ಓದೋದ್ರ ಮೂಲಕ ಗೌರವ ಸಲ್ಲಿಸೋದ್ರೊಂದಿಗೆ ಮಕ್ಕಳ ಹಕ್ಕುಗಳ ಬಗ್ಗೆ ಎಸ್ಬಿ ಗವಿ ಅವರು ಪಾಲಕರಿಗೆ ಮಾಹಿತಿ ಕೊಟ್ಟಿದ್ದಾರೆ. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಎಸ್ಡಿಎಂಸಿ ಅಧ್ಯಕ್ಷ ಅಂತಪ್ಪ ರಾಮಪ್ಪ ಮಾಧರ ಮಾತನಾಡಿದರು. ಮಕ್ಕಳ ದಿನಾಚರಣೆ ಅಂದ್ರೆ ಮಕ್ಕಳಿಗೆ ಒಂದು ಸಂತೋಷದ ದಿನ. ಈ ದಿನವನ್ನ ಎಲ್ಲ ವಿದ್ಯಾರ್ಥಿಗಳು ಸಂತೋಷದಿಂದ ಕಳೆಯಬೇಕು ಎಂದು ಹೇಳಿದರು. ಅದೇ ವೇಳೆ ಸಾಲು ಮರದ ತಿಮ್ಮಕ್ಕನವರ ಸಾವಿನ ಸುದ್ದಿ ತಿಳಿದ ಎಲ್ಲ ಶಿಕ್ಷಕ ಶಿಕ್ಷಕಿಯರು ಮತ್ತು ವೇದಿಕೆ ಮೇಲೆ ಗಣ್ಯರು ದುಃಖ ಭರಿತರಾಗೋದ್ರೊಂದಿಗೆ ಕೆಲವು ಕಾಲ ಮೌನಾಚರಣೆ ಮಾಡಿದರು. ಇದೇ ಸಂದರ್ಭದಲ್ಲಿ ಎಚ್ಪಿಕೆಜಿಎಸ್ ಬಾಲಕರ ಸರ್ಕಾರಿ ಮಾದರಿ ಕೇಂದ್ರ ಪ್ರಾಥಮಿಕ ಶಾಲೆಯ ಮುಖ್ಯೋಪಾಧ್ಯಾಯಿನಿ ಎಬಿ ಜಕ್ಕಲಿ, ಶಿಕ್ಷಕರು V A Kumar, M V Talikoti, A P Shettar, C S Bellatti, S A Palleda, C S Godesavara, V S Dindur, P G Huilagolla, A M Suryabhatta, ಇನ್ನು ಅನೇಕ ಶಿಕ್ಷಕ ಶಿಕ್ಷಕಿಯರು ಮತ್ತು ಶಾಲೆಯ ಎಸ್ಡಿಎಂಸಿ ಸದಸ್ಯರು, ಪಾಲಕರು ಸೇರಿ ಮುದ್ದು ಮಕ್ಕಳು ಇನ್ನು ಅನೇಕರು ಉಪಸ್ಥಿತರಿದ್ದರು.